ಬೋಲೋ ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ ಶ್ರೀರಾಮ್.
ಪಾಕಿಸ್ತಾನ ಉಗ್ರಗಾಮಿಗಳೇನು ನಮ್ಮ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏನು ನಮ್ಮ ಭಾರತ ಪ್ರಜೆಗಳು ಇಪ್ಪತ್ತೆಂಟು ಜನನ್ನ ಬಹಳ ಹೀನಾಯವಾಗಿ ಅವರು ನಮ್ಮ ಹಿಂದೂಗಳನ್ನು, ನಮ್ಮ ಭಾರತೀಯ ಪ್ರಜೆಗಳನ್ನು ಸಾಯಿಸಿದ್ದಾರೆ. ಇದಕ್ಕೆ ತಕ್ಕ ಶಾಸ್ತ್ರವನ್ನು ನಮ್ಮ ಭಾರತೀಯ ಸೇನೆ ಕೊಡಬೇಕು, ನಮ್ಮ ಹಿಂದೂ ಧರ್ಮ ಕೊಡಬೇಕು. ಏನಿವತ್ತು ಇಪ್ಪತ್ತೆಂಟು ಜನವನ್ನು ಅವ್ರು ಹುಡುಕಿ ಹುಡುಕಿ ನಮ್ಮ ಹಿಂದೂ ಧರ್ಮನ ನೀವು ಹಿಂದೂಗಳಂತ ಹುಡುಕಿ ಅವ್ರು ನಮ್ಮ ಹಿಂದೂ ಧರ್ಮವನ್ನು ಸಾಯಿಸಿದ್ದಾರೆ. ಇದಕ್ಕೆ ತಕ್ಕ ಶಾಸ್ತ್ರವನ್ನು ನಮ್ಮ ಸೈನಿಕರು ಕೊಡಬೇಕು ಅಂತ ನಾವು ಮನವಿ ಮಾಡ್ತಾಯಿದ್ವಿ. ಇದೇ ದಿನ ಏನು ಈ ಹುತಾತ್ಮರಾಗಿದ್ದಾರೆ ಇಪ್ಪತ್ತೆಂಟು ಜನ, ಅದರಲ್ಲಿ ನಮ್ಮ ರಾಜ್ಯದ ಮೂರು ಜನರ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ದಿನ ನಾವು ದೀಪ ಬೆಳಗೋದ್ರ ಮುಖಾಂತರ ಪ್ರೊಟೆಸ್ಟ್ ಮಾಡಿ ಅವ್ರಿಗೆ ಉತ್ತರವನ್ನು ಕೊಡ್ತಾ ಇದ್ದೀವಿ. ಸರ್, ಈಗಾಗಲೇ ನಮ್ಮ ನರೇಂದ್ರ ಮೋದಿ ಅವರು, ನಮ್ಮ ಬಿ ಜೆ ಪಿ ಸರ್ಕಾರ ಈಗಾಗಲೇ ಅವ್ರ ಮೇಲೆ ಆಕ್ಷನ್ ತಗೊಂಡಿದೆ. ಈಗೇನು ಅವ್ರಿಗೆ ನೀರೇನು ಬಿಡ್ತಾ ಇದ್ವಿ ನಾವು, ಏನು ಒಪ್ಪಂದ ಆಗಿತ್ತು ನೈನ್ಟೀನ್ ಸಿಕ್ಸ್ಟಿ, ಆ ಒಪ್ಪಂದವನ್ನು ರದ್ದು ಮಾಡಿದ್ದಾರೆ. ಅವ್ರಿಗೆ ನಮ್ಮ ಮೋದಿ ಅವರು ಇದನ್ನು ಭಾಳ ಕಠಿಣವಾಗಿ ನಿರ್ಧಾರವನ್ನು ತಗೊಂಡು ಇನ್ಯಾವುದೇ ರೀತಿ ಇನ್ನು ಕನಿಷ್ಠ ಅವ್ರು ನಮ್ಮ ದೇಶದ ಕಡೆ ತಿರುಗಿ ನೋಡ್ಬೇಕಂದ್ರೂ ಭಯ ಪಡೋ ರೀತಿ ಇವತ್ತು ಏನು ಇಪ್ಪತ್ತೆಂಟು ಜನ ಅವ್ರು ನಮ್ಮ ಹಿಂದೂಗಳನ್ನ ಸಾಯಿಸಿದ್ದಾರೆ. ಇದ್ರ ವಿರುದ್ಧವಾಗಿ ಒಂದು ಎರಡು ಸಾವಿರದ ಎಂಟುನೂರು ಜನ ಆದರೂ ಅವ್ರು ಸಾಯಿಸ್ಬೇಕಂತ, ಅವ್ರನ್ನ ಭಾಳ ಇದರ ಹೀನಾಯ ಇನ್ನೂ ಹೀನಾಯವಾಗಿ ಅವ್ರನ್ನ ಸಾಯಿಸ್ಬೇಕಂತ ನಾವು ನಮ್ಮ ದೇಶದ ಪರವಾಗಿ, ನಮ್ಮ ಹಿಂದೂಗಳ ಪರವಾಗಿ, ನಮ್ಮ ಕಾರ್ಯಕರ್ತರ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಅವ್ರನ್ನ ಮನವಿ ಮಾಡ್ತಾ ಇದ್ವಿ. ಏನು ನಮ್ಮ ಭಾರತದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಧರ್ಮವನ್ನು ಒಳಗೊಂಡಿರುವಂಥ ನಮ್ಮ ಭಾರತ ದೇಶ ಎಲ್ಲರನ್ನೂ ನಾವು ಒಳಗಡೆ ಇಟ್ಕೊಂಡಿದ್ದು ನಮ್ಮ ತಪ್ಪ ಅಂತ ಪ್ರಶ್ನೆ ಮಾಡೋಂಥ ಪರಿಸ್ಥಿತಿ ಉದ್ಭವ ಆಗಿದೆ. ನಮ್ಮ ನಮ್ಮ ಒಳಜಗಳನ್ನು ತಂದಿಡುವಂಥ ಕೆಲಸ, ನೀಚ ಕೃತ್ಯವನ್ನು ಈ ಉಗ್ರರು ಮಾಡಿದ್ದಾರೆ. ಹಾಗಾಗಿ ಪಾಕಿಸ್ತಾನವನ್ನು ಭೂಪಟದಲ್ಲಿ ಇಲ್ಲದೇ ಇರೋ ಹಂಗೆ ಮಾಡಬೇಕು ಅಂತ ನಾವು ನಮ್ಮ ಈ ಏನು ನಮ್ಮ ಹುತಾತ್ಮರಾಗಿದ್ದಾರೆ ಈ ಮೂವರು ಜನ ನಮ್ಮ ಕರ್ನಾಟಕದವರಿದ್ದಾರೆ, ನಮ್ಮ ಭಾರತ ದೇಶದವರು, ಇವರೆಲ್ಲರ ಪರವಾಗಿ ನಾವು ಮನವಿ ಮಾಡ್ತಾ ಇದ್ದೀವಿ. ಸರ್, ಈಗ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇದುವರೆಗೂ ಯಾವುದೇ ರೀತಿ ಹಿಂದೂ ಮುಸ್ಲಿಂ ವಿರೋಧ ಇಲ್ಲ, ನಾವೆಲ್ಲ ಅಣ್ಣ ತಮ್ಮಂದ್ರಂಗಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಹಿಂದೂ ಮುಸ್ಲಿಮರು ಕಾರ್ಯ ಭಾಗಿಯಾಗಿದ್ದಾರೆ. ಈ ಪ್ರತಿಭಟನೆಗೆ ನಮ್ಮ ನಾಯಕರು ಆದಂಥ ಸಂದೀಪ್ ರೆಡ್ಡಿ ಅವರು ಒಂದು ಕರೆಯನ್ನು ಕೊಡ್ತಾರೆ, ಮೆಸೇಜ್ ಮೂಲಕ ಕರೆಯನ್ನು ಕೊಡ್ತಾರೆ. ತಾಯಿ ಅದಕ್ಕೂ ಈ ಕಾರ್ಯಕ್ರಮ, ಈ ಪ್ರತಿಭಟನೆ ಸಾಲದು. ನಮ್ಮ ಲೆಕ್ಕದಲ್ಲಿ ಏನು ಎರಡು ಲಕ್ಷ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದ್ದೀವಿ, ಎಲ್ಲರೂ ನಾವು ಭಾರತೀಯರೇ ಅಲ್ವಾ? ಇದರಲ್ಲಿ ಕನಿಷ್ಠ ಒಂದು ಲಕ್ಷ ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವ್ರಿಗೆ ಭಯ ಹುಟ್ಟಿಸೋಂಥ ಕೆಲಸ ಮಾಡಬೇಕಾಯಿತು. ಆದರೂ ನಮ್ಮ ನಾಯಕರಾದಂಥ ಸಂದೀಪ್ ರೆಡ್ಡಿ ಅವರ ಕರೆಗೆ ಹೂಗುಟ್ಟು ಇಷ್ಟೂ ಜನಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥವ್ರೆಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.